ಎನ್ ಸಿ ಐ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
Micro ಫೈನಾನ್ಸ್ಗಳ ವಿರುದ್ಧ ಸರ್ಕಾರದ ಸುಗ್ರೀವಾಜ್ಞೆ ಇದ್ದರೂ ಸಹಿತ ಹಳ್ಳಿಗಳಲ್ಲಿ ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಟ್ಟು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಅಕ್ರಮ ಬಡ್ಡಿ ವಸೂಲಿ ಮಾಡುತ್ತಿದ್ದ ಮೈಕ್ರೋ ಫೈನಾನ್ಸ್ಗಳ ಅಧಿಕಾರಿಗಳನ್ನು ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಚೆನ್ನಯ್ಯ ವಸ್ತ್ರದವರು ಇಂದು ತರಾಟೆಗೆ ತೆಗೆದುಕೊಂಡರು. ಸರ್ಕಾರದ ಆದೇಶದಂತೆ ನ್ಯಾಯಸಮ್ಮತವಾದ ದೇವಾದೇವಿ ವ್ಯವಹಾರ ನಡೆಸುವಂತೆ ಬಡ್ಡಿ ಕಟ್ಟದ ಸಾಲಗಾರರ ಮನೆಯ ಮುಂದೆ ನಿಂತು ವಸೂಲಿ ಮಾಡದೆ ನ್ಯಾಯಸಮ್ಮತವಾಗಿ ನೋಟಿಸ್ ಮೂಲಕ ವ್ಯವಹರಿಸುವಂತೆ ತಿಳಿಸಲಾಯಿತು.
ಹೇಳಿರಿ ಏನಂದ್ರಿ?
ಅವ್ರಿಗೆ ಯಾರಂದ್ರ ಕೇಳ್ರಿ, ಯಾರಂದ್ರಮ್ಮ?
ವಿಶಾಲ್ ವಿಶಾಲ್ ಅಂತ ಅದಾರ್ರಿ ಸರ್. ಇವ್ರ ಸ್ಟಾಫ್ ಇವ್ರ ಸ್ಟಾಫ್ ಈಗ ಕೇಸ್ ಕೊಡ್ತೀನಿ ಕೂಡ ಏನ್ ಮಾಡ್ತಾನೆ ಮಾಡಂತಾನ್ರಿ ಮುತ್ತರು.
ಏನಂತಾರೆ ವಿಶಾಲ ಏನಂತ ಕೇಸ
ಕೇಸ್ ಕೊಡ್ತೀರಿ ಕೂಡ ನಂದೇನ್ ಹರ್ಕೊಲ್ಲ, ನಾವೇನ್ ದಲಿತರಿಲ್ಲ ಅಂತ ಕೇಳ್ತಾನ್ರಿ ಅವ್ನು.
ಇದ್ರ ದಲಿತರು ಪಿಲಿತರು ಯಾಕೆ ತರ ಆಗತ್ತೀರಿ?
ಹ್ಮ್
ಯಾರ್ ಕೇಳ್ರಮ್ಮ, ಅಮ್ಮರ್ ಯಾರಂದಾರ ಅಲ್ಲಿ ಕೇಳ್ರಲ್ಲ, ಅಲ್ಲಿ ಅವ್ರ ಮನೆಯವ್ರ ಕೇಳ್ರಿ. ಯಾರ್ರಿ
ಕೇಳ್ರಿ ಕಾಕು ಏ ಪುಡಯ್ಯ
ನಾವು ಮಾತು ಹೇಳ್ತೀನಿ ತಿಳ್ಕೊರಿ.
ಹ್ಞೂ
ನಿಮ್ಗೆ ವಸೂಲಿ ಬಂದ್ರ ವಸೂಲಿ
ಪುಡ ಏ
ಸರ್
ಮಾಡ್ರ ಕೊಟ್ರ ತಗೊಂಡವ್ರಿ, ಇಲ್ಲ ಅಂತಂದ್ರೆ ಹೋಗಿ ನಿಮ್ ಡಿಪಾರ್ಟ್ಮೆಂಟ್ ನಿಮ್
ಅಲ್ರಿ,
ಇಲ್ರಿ ಮತ್ತ ಅಂಜಿದ ಖರೆ ಅದಲ್ರಿ.
ನಿಮ್ ಸಿಬ್ಬಂದಿ ಯಾರಾದ್ರ ನಿಮ್ಮ ಆಫೀಸರ್ ಯಾರಾದ್ರ ಹೇಳ್ರಿ ಸರ್ ಕುಲ್ ಆಗಿರೋ ನಮ್ ನಾನು ನಿಮ್ಗೊಂದು ಮಾತು ಹೇಳ್ತೀನಿ, ನೀವು ಕೂಡ ಇಲ್ಲಿ ಕೆಲಸ ಮಾಡೋರು ಅತಿ ಹೆಚ್ಚು ನೀವು
ಬರೋಬ್ರ. ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಮಾತಾಡಿದಲ್ರಿ ನಾವು.
ಸರ್ ಇವ್ರ ಮ್ಯಾನೇಜರ್ ಮುತ್ತರು
ಇಲ್ಲ ನೀವು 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 ಮ್ಯಾನೇಜರ್ ಇದ್ರು ಎಲ್ಲಿದ್ರು ಗೊತ್ತಿಲ್ಲ. ನಿಮ್ಗೆ ಇಲ್ಲಿ ವಸೂಲಿ ನಿಮ್ಗೆ ವಸೂಲಿ ಮಾಡಕ್ಕೆ ರೂಲ್ಸ್ ಅದ, ವೇ ಗೊತ್ತದ ನಿಮ್ಗೆ? ನೀವು ಹೆಂಗ್ ಲೋನ್ ಕೊಟ್ರಿ? ಬಾಡಿ ಲೋನ್ ಪ್ರಾಪರ್ಟಿ ಲೋನ್ ಕೊಡಕ್ ಬರಂಗಿಲ್ಲ ನಿಮ್ಗೆ.
ಪ್ರಾಪರ್ಟಿ ಅಲ್ರಿ,
ಸರ್ಕಾರನೇ ನಿಮ್ಗೆ ಆದೇಶ ಮಾಡ್ಯದ ಪ್ರಾಪರ್ಟಿ ಲೋನ್ ಕೊಡ್ತೀರಿ, ಬಾಡಿ ಲೋನ್ ಹೆಂಗ್ ಕೊಡ್ತೀರಿ ನೀವು? ಮನುಷ್ಯರ ಹೆಸರ ಮೇಲೆ ಲೋನ್ ಕೊಡ್ತೀರಿ, ಮನುಷ್ಯರ ಹೆಸರ ಮೇಲೆ ಲೋನ್ ಕೊಡೋದು ಎಲ್ಲಿನೂ ಇಲ್ಲ. ಆ ಧರ್ಮಸ್ಥಳ ಸಂಘದವರು ನೀವು ಮನುಷ್ಯರ ಹೆಸರ ಮೇಲೆ ಹೆಂಗ್ ಲೋನ್ ಕೊಡ್ತೀರಿ? ಏನ್ ನಿಮ್ ಬಾಡಿ ಲೋನ್ ಮೇಲೆ ಕೊಟ್ರನ್ರಿ? ಮನಿ ಮೇಲೆ ಹೊಲದ ಮೇಲೆ ಏನ್ರಿ ಕೊಟ್ರನ್ರಿ?
ಏನ್ ಕೊಟ್ಟಿಲ್ರಿ ಮುತ್ತರು.
ಕೊಟ್ಟಿಲ್ಲ ಅಂದ್ರೆ ನೋಟಿಸ್ ಇಶ್ಯೂ ಮಾಡ್ರಿ ಅವರಿಗೆ. ಈ ರೀತಿ ಮನಿ ಮುಂದೆ ಬಂದಿದ್ದ ಕೇಸ್ ನೀವು ದಾಂಧಲೆ ಮಾಡ್ತಕ್ಕಂಥ ಕೆಲಸ ಮಾಡಕ್ ಹೋಗ್ಬೇಡ್ರಿ.
ಇಷ್ಟಲ್ರಿ. ದಾಂಧಲೆ ಮಾಡಿಲ್ರಿ, ಬರೇ ಕೇಳಕ್ ಬಂದ್ರ ಡ್ಯೂಟಿಗೆ
ಈಗ ಮತ್ತೆ ಇವತ್ತೇ ಎಫ್ ಐ ಆರ್ ಆಗಿದವ್ರು, ಇವತ್ತೇ ಎಫ್ ಐ ಆರ್ ಇವತ್ತೇ ಅವತ್ತು ಚಿತ್ತಾಪುರದಾಗ ಎಫ್ ಐ ಆರ್ ಮಾಡಿಸಿ ಬಂದೀನಿ. ಇಲ್ಲಿ ಏನದಾವ ಬಂದು ಇಲ್ಲಿ ಬಂದು ನಿಮ್ಮ ಪದ್ಧತಿ ಬಿದ್ಧತಿ ಏನಲ್ರಿ ನಿಮ್ಗೆ?
ಮುತ್ತವ್ರು ಮಾತಾಡೋದ್ ಪದ್ಧತಿ ಇಟ್ಕೊಂತ ಹೇಳ್ರಿ, ನಾ ಕರೆಕ್ಟಾಗಿ ಕಟ್ತೀನಿ.
ಏನ್ರಿ ನೀವು ಅದು ಅವ್ರು ಬಂದ್ರ ಮಾತಾಡಕತ್ರ ನಮ್ಮ ಕೈಲಿ ಕಟ್ಟದಲ್ಲ ಅಷ್ಟೇ ಹೇಳ್ರಿ.
ಅಟ್ಟೆ ಹೇಳಕತ್ತಿ ಮುತ್ತಾರ ಕಟ್ಬೇಕಂತಾರ ಅವ್ರು.
ಅವ್ರ ಸಂಗಟ ನೋಡ್ರಿ, ಇವ್ರಾದ್ರೂ ಕೂಡ ಇವರು ಕೂಡ ಇವ್ರು ಕೆಲಸ ಮಾಡೋರು, ಇವ್ರ ಸಂಗಟ ಅದ ಮಾಡಕ್ ಹೋಗ್ಬೇಡ್ರಿ.
ಹಾ ರೀ ಮುತ್ತು, ಹಾ ರೀ ಮುತ್ತವ್ರು, ಹಾ ರೀ ಮುತ್ತು.
ಅವ್ರು ಹೋಗಿ ಹೇಳಲಕ್ಕಲ್ಲಿ ನೋಟಿಸ್ ಹಾಕ್ಸ್ರಿ.
ನಾ ಏನು ಮಾತಾಡಿಲ್ರಿ ಮುತ್ತವ್ರ ಅವ್ರಿಗೆ.
ಅಲ್ರಿ ಕಟ್ಟಲ್ಲ ಅಂತ ಹೇಳಕತ್ತಿಲ್ಲ ಅವರು.
ಹಾ
ಯಾವ್ದ್ರ ಹುಡ್ಕೊಂಡ್ರಿ ಸುಮ್ನೆ ಇಲ್ಲ ಮಾತಾಡ ಅದ್ರ
ನೋಡ್ರಿ ಒಂದ್ ಮಿನಿಟ್ ಹೇಳ್ತೀನಿ, ನೀವು ಲೀಗಲ್ ಇದ್ರಲ್ಲ ಕಟ್ಟಿಸ್ಕೊಳಕ್ ನಿಮ್ಮೆಲ್ಲ ಶಂಬರ್ ದಾರಿ ಇರ್ತಾವ. ನೀವು ಲೀಗಲ್ ಇದ್ರಿ ಆ ರೀತಿ ಲೀಗಲ್ ಆಗಿ ಆಕ್ಷನ್ ತೋರೋರ್ ಮ್ಯಾಲ. ನೀವು ಬಂದ ಕಿಶನ್ ಇಲ್ಲಿ ಇಲ್ಲಿ ಬಂದು ನೀವು ಇಲ್ಲಿ ಈ ರೀತಿ ಮಿಸ್ಬಿಹೇವ್ ಮಾಡ್ತಕ್ಕಂಥದ್ದು, ಹೆಣ್ಮಕ್ಳು ಇರ್ತಕ್ಕಂಥ ಮಾತಾಡ್ತಕ್ಕಂಥದ್ದು ಯಾವ ಏನು ಮಾತಾಡಕ್
ಅದ್ರ ಆ ತರ ಮಾತಾಡ್ತದ್ರಿ.
ಏ ಕಾಕೆ ಏ ಪುಡ ಏತಸ ಗೊಟ್ಟಕರಲ್ಲ ಪುಡ ಏತದ
ಹೋಗ್ಬೇಡ್ರಿ. ನೀವು ಏನೇ ಇದ್ರು ಕೂಡ ಸೀದಾ ಲೀಗಲ್ ಆಗಿ ಏನ್ ಮಾಡ್ತೀರಿ ಮಾಡ್ರಿ, ನಾವು ನೀವು ಸಪೋರ್ಟ್ ಮಾಡ್ತೀವಿ.
ಇಲ್ಲ ಸಪೋರ್ಟ್ ಅವ್ರ ಇಲ್ಲಮ್ಮ.
ನೀವು ಲೀಗಲ್ ಇದ್ರಲ್ಲ ನಾವು ಸಪೋರ್ಟ್ ಮಾಡ್ತೀವಿ. ಒಂದೇ ಇಲ್ಲಿಗಲ್ ನೀವು ಇಲ್ಲಿ
ಲಾಸ್ಟ್ ಟೈಮ್ ಮಾತಾಡ್ರಿ
ಮುತ್ತಾರ ಇವ್ರಿಗೆ ಏನಂದಾರ ಕೇಳ್ರಿ ಮುತ್ತಾರ.
ಏನ್ ನಾ ಮಾತಾಡಿ ನಡೀನ್ರಿ ನಿಮ್ಮಲ್ಲಿ ಲೀಗಲ್ ಇತ್ತಂದ್ರೆ
ಏ ತಿಡ್ ಸಾಂಬ್ರ ತಾಂಬೆ ಆತ ಸಾಂಬ್ರ
ಬರೀ ಅರ್ಜಿ ಕೊಟ್ಟು ಹೋಗತ್ತೀನಿ ಬಂದಿನ.
ಏನಂದ್ರೆ ನಿಮ್ಗವರು?
ಇಲ್ಲ ರೀ, ನಾ ಅಂದೆ ರೀ, ನನ್ ಬಲ್ ರೊಕ್ಕ ಇಲ್ರಿ, ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗ್ಯಾರ, ರೊಕ್ಕ ಇಲ್ರಿ ಅಂತ ಅನ್ಲಾತೀನಿ.
ಆಯ್ತು ಸಾಂಬ್ರ ಬರ್ ಕಾಕು ತಿಗಡ್ತೆ ಸರಕ್ ಜರ.
ಸೋಮವಾರ ದಿನ ಕಟ್ತೀವಂತ ಅಂದೀವ್ರಿ, ಅಲ್ಲಿ ತನ ಮಕ್ಕೋತ್ರಿ ಏನಂತ ಕೇಳ್ತಾರ್ರಿ.
ಹಾ ಹಂಗ ಮಾತಾಡ್ದಲ್ಲ ತಮ್ಮ, ಹಂಗ
ಯಾರಂದ್ರ ಯಾರಂದ್ರಮ್ಮ
ಆ ವಿಶಾಲ ಸರ್ ಅಂದಾರ್ರಿ ಅವ್ರು.
ಮಾತಾಡ್ದಲ್ಲ.
ಅಂದ್ರಲ್ಲಮ್ಮ.
ಹಾ ರೀ, ಮತ್ತ
ಇಲ್ಲ ಹಂಗೆಲ್ಲ ಮಾತಾಡಬಾರ್ದ್ರಿ.
ಅಲ್ರಿ, ಇನ್ಯಾಗ ನಾ ಏನ್ರ ದಲಿತರ ಬಗ್ಗೆ ಏನ್ರ ಮಾತಾಡೇನ್ರ?
ದಲಿತರ ಬಗ್ಗೆ ಅಲ್ಲೇ ಅಂದೇ ಇಲ್ಲಲ್ಲ ನಾ ಪದ
ಕೇಳ್ರಿ,
ಅಲ್ರಿ,
ಅದು.
ಆ ಮಾತೇ ಬರ್ಲ, ಅದು
ಆದ್ರ ನೀವು ಟಾರ್ಚರ್
ಅದು.
ಹ್ಮ್
ಇದಕ್ಕೆ ಅದಕ್ಕೆ ಏನ್ ಸಂಬಂಧ ಅದು?
ನಾ ಏನು ಸಮ ನಾ ಹೇಳತ್ತೀನಿ ನಿಮ್ಗೆ ಸ್ಪಷ್ಟವಾಗಿ, ನೀವು ಕೆಲಸ ಮಾಡೋರು.
ನಾವು ವಿಸಿಟ್ ಬಂದಾರ ಅಷ್ಟೇ ರೀ.
ಅವರು ಏನ್ ಕೇಳತ್ತಾರ, ವಿಸಿಟ್ ಬಂದಿರಲ್ಲ, ಅವ್ರು ಕಟ್ಟಲತ್ತಾರ, ಅದನ್ನ ಮೆಸೇಜ್ ಮುಟ್ಟಿಸ್ರಿ.
ಅಷ್ಟೇ ಮುಟ್ಟಿಸ್ತಾರೆ. ನಮ್ ನಮ್ ಕೇಳಿ ನಾನು
ಕಟ್ಟ ಅಷ್ಟೇ, ಜಾಸ್ತಿ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಹ್ಮ್
ಮಾಲಕ್ ಏನಂತ ಅವ್ರ ಅವ್ರ ಪಕ್ಕ ನಾವು ಬರ್ತೇವೆ, ಫೋಟೋ ಹಾಕ್ತೇವೆ, ಹೋಗ್ತಾರೆ.
ಹಾ ಅಷ್ಟೇ ರೀ, ಅವ್ರು ಕಟ್ಟಲತ್ತ. ನಾನೇ ಹೇಳತ್ತೀನಿ, ನಿಮ್ಗೆ ಲೀಗಲ್ ಇದ್ರೆ ಡಾಕ್ಯುಮೆಂಟ್ ತಂದು ಕೊಟ್ರಿ, ಅವ್ರ ಲೋನ್ ನಾನೇ ಕಟ್ಟಿಸ್ತೀನಿ, ನಿಂತು ಕಟ್ಟಿಸ್ತೀನಿ ನಾನು.
ಲೀಗಲ್ ಕೊಡ್ತಾರೆ ಅದನ್ನ.
ತಂದು ನೋಟಿಸ್ ಇಶ್ಯೂ ಮಾಡ್ರಿ ಅವ್ರ ಹೆಸರು. ಬಾಡಿ ಲೋನ್ ಹೆಂಗ್ ಕೊಡ್ತೀರಿ ನೀವು?
ನಮ್ದೇ ಲಾಸ್ಟ್ ಅಂತವ್ರಿ ಹಂಗ
ಅವ್ರ ಹೆಸರು ಮ್ಯಾಗ ಯಾರ್ದ್ರಿ ಅವ್ರದನ್ನ ಪ್ರಾಪರ್ಟಿ ನೋಡ್ಯಾರ, ಅದು ನೋಟಿಸ್ ಇಶ್ಯೂ ಮಾಡಿಸ್ರಿ. ನೋಟಿಸ್ ಇಶ್ಯೂ ಮಾಡಿ ಅವ್ರ ಮನೆ ಮೇಲೆ ಹೊಲದ ಮೇಲೆ ಮಾಡಿದ್ರೆ ನೋಟಿಸ್ ಇಶ್ಯೂ ಮಾಡಿಸ್ರಿ.
ಅದೇ ನೋಟಿಸ್ ಕಳಿಸ್ತಂದ್ರೆ ಅದು
ಅದು ಮಾಡಿಸ್ಕೇಶನ್ ಕೊಡ್ರಿ. ರೂಲ್ಸ್ ಏನ್ ಹೇಳ್ತದ್ರಿ? ಹಣಕಾಸಿನ ನಿಗಮ ಏನ್ ಹೇಳ್ತದ?
ಎಲ್ಲ ಅದ್ರ ಪ್ರಕಾರ ನಾವೇನು ಎಫ್ I R ಮಾಡಿಲ್ರಿ ನಾವು.
ಆರ್ ಬಿ I ಏನ್ ಹೇಳ್ತದ್ರಿ?
ಕೇಳಕ್ ವಿಸಿಟ್ ಬಂದೆ ಇಲ್ಲ ಹೇಳಿರಿ, ಅದ್ರಾಗ ಏನ್ ಇದಿಲ್ಲ,
ಅಲ್ರಿ ಬ್ರದರ್, ನಾನು ನಿಮ್ಗೆ ಮೊನ್ನೆ ತಿಳಿಸಿ ನೋಡ್ರಿ, ನೀವು ವರ್ಕರ್ ಇರ್ತೀರಿ, ನೀವು ಜಾಸ್ತಿ ತಲೆ ಕೆಡ್ಸ್ಕೊಬೇಡ್ರಿ, ನೀವು ಜಾಸ್ತಿ ತಲೆ ಕೆಡ್ಸ್ಕೊಬೇಡ್ರಿ. ಸರ್ಕಾರ ಹಿಂಗದ ಲೋನ್ ಅಲ್ಲ, ಈ ವ್ಯವಸ್ಥೆಗಳು ಹಿಂಗ್ ನಡ್ದಾವ, ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ನೀವು ಸುಮ್ಮನೆ ಸಫರ್ ಆಗ್ಬೇಡ್ರಿ.
ಕೊಂಡಿಲ್ರಿ ನಾವು. ಸುಮ್ ಬಂದೇವ್ ವಿಸಿಟ್ ಬಂದು
ತಿಳಿಸಿ ಹೇಳಿನೇ ಹೇಳಿಲ್ರಿ ನಿಮ್ಗೆ?
ಹೇಳಿರಿ ಅಲ್ರಿ. ಅವತ್ತು ಹ್ಞೂ ಅಂತ ಹೇಳಿ ಹೋಗಿನಲ್ರಿ.
ಅಲ್ಲ, ತಿಳಿಸಿ ಹೇಳಿನಿಲ್ಲ, ವ್ಯವಸ್ಥೆ ಹೆಂಗದ, ನೀವು ನಿಮಗೆ ಯಾವ ರೀತಿ ಮುಂದೆ ಮಾಡ್ಲಕತ್ತಾರ, ನೀವು ಹೆಂಗ್ ಹೈರಾಣ ಆಗ್ತೀರಿ ಅಂತಕ್ಕಂಥ ಎಲ್ಲ ತಿಳಿಸಿ ಹೇಳಿನಿ.
ಅವತ್ತು ಹೋದ ಇವತ್ತೇ ಬಂದಿಲ್ರಿ ನಾವು.
ಆದ್ರೂ ಬಂದಿಲ್ಲ ಈ ತರ ಕಿರಿ ಸರ್ ಆಗಲ್ಲಾಗ್ಯದ್ರಿ, ಕೊಡಲಾಗ್ಯಾರ, ಜನ ಪ್ರಾಬ್ಲಮ್ ಮಾಡಾಕತ್ತಾರ.
ಅಲ್ರಿ ಮತ್ತೆ ಅವತ್ತು ಬಂದ್ಮೇಲೆ ಮತ್ತೆ ಬಂದೇ ಕೇಳ್ರಿ ಅವ್ರಿಗೆ.
ನೀವು ಬರೋದ್ರ ನೆಸೆಸಿಟಿನೇ ಇಲ್ರಲ್ರಿ, ನೋಟಿಸ್ ಕಳ್ಸತ್ರ ಮೊದಲೇ ಹೇಳಿದ್ನಲ್ರಿ, ಸಾಧ್ಯನೇ ಇಲ್ರಿ.
ಅಲ್ಲ, ಒಂದ್ಸಲ ವಿಸಿಟ್ ಬರೋಕ ಕೊಡ್ಬಾರ್ದು
ಅವ್ರು ಒಂದ್ಸಲ ಎರಡ್ ಸಲ ಕಟ್ಟಲ್ಲ ನೋಡಿ ನೋಡ್ರಿ.
ಅಲ್ರಿ. ಅವ್ರು ಕಟ್ಟಿಲ್ಲ ಅಂದ್ರೆ ನಾವೇನು ಏನು ಮಾಡ್ತೀರ?
ಇಲ್ಲಿ ಜನ ಸೀನ್ಸಿ ಕ್ರಿಯೇಟ್ ಮಾಡ್ತಕ್ಕಂಥದ್ದು ಅವ್ರದ್ದು ಮರ್ಯಾದೆ ಇರ್ತದ, ಎಲ್ಲಾರ್ದು ಮರ್ಯಾದೆ ಅಷ್ಟೇ. ನೀವು ಲೀಗಲ್ ಆಗಿ ನೋಟಿಸ್ ಕಳ್ಸ್ರಿ, ಲೀಗಲ್ ಆಗಿ ನೋಟಿಸ್ ಕಳ್ಸ್ರಿ, ನಾ ಜವಾಬ್ದಾರಿ ತೋತೀನಿ, ಅವ್ರ ರೊಕ್ಕ ಕಟ್ಕೊಡ್ತಾರೆ.
ಸರಿ ಆಯ್ತು ಆಯ್ತು
ನಾ ಒಂದ್ ಮಾತು, ಲೀಗಲ್ ನೋಟಿಸ್ ಬೇಕ್ರಿ, ಲೀಗಲ್ ನೋಟಿಸ್ ಕಳ್ಸ್ರಿ, ನಾ ಜವಾಬ್ದಾರಿ ತೋತೀನಿ.
ಆಯ್ತು.
ನೀವು ಇಲ್ಲಿಗಲ್ ದಂಧ ಮಾಡಿದ್ರ ಹದಿಮೂ ಒಂದು ಲಕ್ಷ ಮೂವತ್ತು ಸಾವಿರ ಕೋಟಿ ಹಗಲ್ ದರೋಡೆ ಮಾಡ್ರ ಧರ್ಮಸ್ಥಳದವ್ರು ಹೇಳಿದ್ರಿ.
ಇಲ್ಲ, ಲೀಗಲ್ ಆದ್ರೆ ಅದು ಲೀಗಲ್ ಇಲ್ಲ, ಇಲ್ಲ ಲೀಗಲ್
ಇಲ್ಲಿ ಇದನ್ನು ಇಲ್ಲಿಗಲ್ ಅದ್ರಿ. ಹದಿನೈದಿಂದ ಬಡ್ಡಿ ಯಾವ್ದು ಇಕನಾಮಿಕ್ ಹೇಳ್ತಾರೆ ಹೇಳ್ರಿ ನಿಮ್ಗೆ? ನೀವು ಲೀಗಲ್ ಇದ್ರೆ ಅಂದ್ರೆ ನಿಮ್ಮ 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 ನಿಂತು ಬಂದು ಬಿಡ್ತಿದ್ದಿಲ್ಲ, ನೋಟಿಸ್ ಕಳಿಸ್ತೀರಿ.
ಬಂದ್ ಬಂದ್ಯಾರ ಅವರು ದಲಿತರ ಅಟ್ರಾಸಿಟಿ ಕೇಸ್, ಅದಕ್ಕೆ ಸಂಬಂಧನೇ ಇಲ್ರಿ ಅದು.
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ಆ ಬ್ರದರ್ ಆ ಮಾತೇ ಬರಲ್ರಿ, ಅದು ಆ ಮಾತೇ ಆಡ್ಬೇಡ್ರಿ.
ನಾ ಪದನ ತೆಗ್ದಿಲ್ರಿ ಮುತ್ಯಾರ, ಪದ ತೆಗ್ದಿನ ಸುಮ್ಮನೆ ಹೇಳ್ತಾರ ಅವ್ರು.
ನೀವು ಕೇಳ್ರಿ ಮೊದಲು ನೀವು, ನಾ ಹೇಳ್ತೀನ್ರಿ, ಅವ್ರು ಲೀಗಲ್ ಇತ್ತ ಲೀಗಲ್ ಆಗಿ ನೋಟಿಸ್ ಕಳ್ಸಿ, ನೋಟಿಸ್ ಕಳ್ಸ್ರಿ, ಕೆಲಸ ಮಾಡಿ.
ನಾನು ಅದೇ ನೋಡ್ರಿ ಮುತ್ಯಾರ ಅವ್ರಿಗೆ.
ಸುಮ್ಮನೆ ನೀವು ಕಿರಿಕಿರಿ ಮಾಡ್ಕೊಳಕ್ ಹೋಗ್ಬೇಡ್ರಿ,
ವಿಸಿಟ್ ಬಂದಾರ ಅಷ್ಟೇ, ನಾವೇನು ಅವ್ರನ್ನೇನು ವಾದ ಮಾಡಿಲ್ಲ, ಏನು ಮಾಡಿಲ್ಲ. ಸುಮ್ ಸುಮ್ಮನೆ
ಮಾಡ್ಕೋಬೇಡ್ರಿ, ಏನು ಮಾಡ್ಬೇಡ್ರಿ. ನೀವು ವರ್ಕರ್ ಇದ್ರಿ, ನಿಮ್ಗೂನು ಪ್ರೆಷರ್ ನನಗೆ ಗೊತ್ತದ.
ಮುತ್ಯಾರ ನನ್ನ ಸೀಟ್ ಬಂದಿದ್ ಏನಿಲ್ರಿ, ಅವ ರೊಕ್ಕ ಮಲಗಿಸೇ ರೊಕ್ಕ ಒಯ್ಬೇಕ್ರಿ ಅವ.
ನಾವು ಮನಾರೆಲ್ಲ ನಾವು ಕೆಲವೊಂದು ಸಂಘ ಸಂಸ್ಥೆ ಕೆಲಸ ಮಾಡಿ ಬಂದೀವಿ, ನನಗೆ ಗೊತ್ತದ ಪ್ರೆಷರ್ ಇರ್ತದ.
ಎಲ್ಲಿ ಪ್ರೆಷರ್ ಇರ್ತಾರೆ.
ನಿಮ್ಮ ಮನೆ ಹೇಳಿನಿ, ಲೀಗಲ್ ಆಗಿ ನೀವು ಸೀನಿಯರ್ಗಳಿಗೆ ವರದಿ ಮುಟ್ಟಿಸ್ರಿ, ಈ ಥರ ಆಗ್ಯದ ಸರ ಫುಲ್ ಆಗ್ಯಾರ, ನೋಟಿಸ್ ಕೊಡತ್ತಾರ ಅಂತೇಳಿ ನೋಟಿಸ್ ಕೊಡ್ರಿ ಅಷ್ಟೇ. ಓಕೆ.